ಕೋಆಪ್ರೇಷನ್ ಕೊಟ್ಟಿದ್ದೀವಿ.
ಹ್ಞೂ
ಅದೇನು ಲೀಗಾಲಿಟಿ ಏನಿದೆಯೋ ಆ ಲೀಗಾಲಿಟಿ ಪ್ರಕಾರ ಅವರಿಗೆ ಉತ್ತರ ಕೊಡ್ತೀವಿ.
ಹ್ಞೂ ಏನು ನಿಮ್ಮ ತಮ್ಮವ್ರನ್ನ ವಶಕ್ಕೆ ಪಡೆದಿದ್ದಾರಾ ಅಥವಾ?
ಇನ್ನೂ ಇಲ್ಲ, bengaluru ಲ್ಲಿದ್ದಾರೆ.
ಹ್ಞೂ ಹ್ಞೂ ಏನು ಸರ್, ಏನು ಯಾವ ಉದ್ದೇಶಕ್ಕೆ ಮಾಡಿರ್ಬೋದು?
ಉದ್ದೇಶ ಏನೂ ಇಲ್ಲ, ನಾರ್ಮಲ್ ಕೋರ್ಸಲ್ಲಿ ಮಾಡಿದ್ದಾರೆ.
ಹ್ಞೂ
ಅದಕ್ಕೇನು ಲೀಗಾಲಿಟಿ ಏನು ಉತ್ತರ ಕೊಡಬೇಕೋ ಅದು ನೋಟಿಸ್ ಕೊಟ್ಟ ಮೇಲೆ ಕೊಡ್ತೀವಿ.
ಹ್ಞೂ ನಿಮಗೆ ನೋಟಿಸ್ ಕೊಟ್ಟಿಲ್ಲ ಸರ್ ಇನ್ನು?
ಇನ್ನೂ ಇಲ್ಲ.
ಹ್ಞೂ
ಹ್ಞೂ
ಸುಮಾರು ಬೆಳಗ್ಗೆಯಿಂದ ಇಲ್ಲಿ ತನಕ ಏನೆಲ್ಲ ತಗೊಂಡ್ರು?
ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದ್ವೋ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಅವೆಲ್ಲ ಲೀಗಲಾಗಿದೆ. ಆಮೇಲೆ I T R ಎಲ್ಲ ಕೇಳಿದ್ರು, ಇನ್ಕಮ್ ಟ್ಯಾಕ್ಸ್ದು ಅದೆಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಇನ್ನು ಫರ್ದರ್ ಏನು ಕೇಳಿದ್ರು ಲೀಗಲಲ್ಲಿ ಕೊಡ್ತೇವೆ.
ಒಟ್ಟು ನೋಟಿಸ್ ಕೊಟ್ಟಿಲ್ಲ ಸರ್?
ಇನ್ನೂ ಇಲ್ಲ, ಇಂಥ ದಿನ ಬರ್ರಿ ಅಂತ ಇನ್ನೂ ಹೇಳಿಲ್ಲ ನಮಗೆ.
ಹ್ಞೂ
ಹ್ಞೂ ಇಲ್ಲ, ಸಿಕ್ಕಿಮ್ಗೆ ಹೋಗಿದ್ರು, ಹೋಗಿ bengaluru ಗೆ ಬಂದಿದ್ದಾರೆ. ಈಗ ನಾರ್ಮಲ್ ನಮ್ಗೆ ಹೆಂಗೆ ಇದು ಕೋರ್ಸಲ್ಲಿ ಮಾಡ್ತಾಯಿದ್ದಾರೋ ಆ ಥರ ಮಾಡ್ತಾ ಇರ್ಬೋದು.
ಹ್ಞೂ
ನನಗೇನೋ ವಿಷಯ ಗೊತ್ತಿಲ್ಲ ಅಲ್ಲಿ ಇನ್ನೂ.
ಹ್ಞೂ
ಎಂಥದ್ದು ಏನಿಲ್ಲ, ಪ್ರಾಪರ್ಟಿ ಡಾಕ್ಯುಮೆಂಟ್ ತೊಗೊಂಡಿದ್ದಾರೆ, ಎಲ್ಲ ಜೆರಾಕ್ಸ್ ತೊಗೊಂಡಿದ್ದಾರೆ, ಕೆಲವು ಒರಿಜಿನಲ್ ತೊಗೊಂಡಿದ್ದಾರೆ, ಮತ್ತೇನೂ ಇಲ್ಲ.
ಹ್ಞೂ ಹ್ಞೂ ಸೂರಿ ಅಂತಿರೋರು ಅಲ್ಲಲ್ಲ.
ರಾಜಕಾರಣ ಅಂತ ಏನಿಲ್ಲ, ಅದೇನು ನಮಗೇನು ಐಡಿಯಾ ಇಲ್ಲ. ಸುಮ್ಮನೆ ನಾವೇನಂದ್ರೆ ಅದನ್ನು ಹೇಳೋದಕ್ಕೂ ರೆಡಿ ಇಲ್ಲ, ಐಡಿಯಾ ಇಲ್ಲ.
ಹ್ಞೂ
ಲೀಗಲಾಗಿ ಏನಿದೆಯೋ ಅದನ್ನು ನಾವು ಉತ್ತರ ಫೇಸ್ ಮಾಡೋದಕ್ಕೆ ರೆಡಿ ಇದ್ದೇವೆ, ಮಾಡ್ತೇವೆ.
ಹ್ಞೂ
ಅವ್ರು ಯಾವಾಗ ಕರೆದ್ರೂ ಹೋಗ್ತೇವೆ, ಅದೇನು ಉತ್ತರ ಹೇಳಬೇಕು ಉತ್ತರ ಹೇಳ್ತೇವೆ.
ಬರ್ತಾರೆ ಸರ್?
ಬರ್ತಾರೆ ಇವಾಗ, ಅವ್ರು ನೋಟಿಸ್ ಕೊಟ್ಟ ಮೇಲೆ ಬಂದೇ ಬರಬೇಕಲ್ಲ, ಬರ್ತಾರೆ.
ಹ್ಞೂ
ಈಗ ನಾನು ಕನ್ಸರ್ನ್ ಆಫೀಸರಿಗೆ ಮಾತಾಡಿ ಬಂದಿದ್ದೀನಿ. ಇವತ್ತೇ ನಾಗರಾಜ್ ಅವ್ರ ಮನೆಗೆ ಇನ್ವೆಸ್ಟಿಗೇಷನ್ ಆಗ್ತಾ ಮಾಡ್ತಾ ಇದ್ದಾರೆ. ವಿತಿನ್ ಒನ್ ಅವರ್ ಒಳಗೆ ಕಂಪ್ಲೀಟ್ ಮಾಡ್ತಾರೆ, ಅವರು ಮುಂದೆ ಹೋಗ್ತಾರೆ. ಒಂದು ಆ್ಯಕ್ಟಲ್ಲಿ ಅರೆಸ್ಟ್ ಡಿಸ್ಕ್ರಿಷನ್ ಪವರ್ ಐತೆ, ಸೆಕ್ಷನ್ ತ್ರೀಯಲ್ಲಿ ಸೆಕ್ಷನ್ ಡಿಸ್ಕ್ರಿಷನ್ ಪವರ್ ಐತೆ. ಸೊ ಹಾಗಾಗಿ ಹಂಗೆ ಅವ್ರು ಅರೆಸ್ಟ್ ಮಾಡಲೇಬೇಕನ್ನಂಗಿದೆ, ಅವರು ಎಫ್ ಐ ಆರ್ ಓಪನ್ ಮಾಡಬೇಕು. ಎಫ್ ಐ ಆರ್ ಓಪನ್ ಮಾಡಿ confidential F I R. So ಹಾಗಾಗಿ ಅದು ಆ ಥರ ಏನು ಬಂದಿಲ್ಲ ಅಂತ ಅಂದ್ಕೊಂಡು ನಾನು. ಸೊ ನಾನು ಇನ್ಫಾರ್ಮೇಷನ್ ಕೇಳ್ತಾ ಹೋಗ್ತಾರೆ, ಮುಂದೆ ಅದು ಕಾನೂನು ಏನು ಹೋಗುತ್ತೋ ಅದು ಹೋಗುತ್ತೆ. ಸೊ ಈಗೇನು ಇನ್ವೆಸ್ಟಿಗೇಷನ್ ಈ ಮನೆಗೆ ಏನು ಮಾಡ್ತಾಯಿದ್ದಾರೆ, within hour complete, one hour complete ಆಗುತ್ತೆ.
ವಿಚಾರಣೆ ಮುಕ್ತಾಯ ಆಗಿದೆಯಾ ಕೆ ಸಿ ನಾಗರಾಜ್ ಅವರು?
ವಿಚಾರಣೆ ಆಗಿದೆ, ಮುಕ್ತಾಯ ಇದೆ. They will finish fini procedure finish ಮಾಡ್ತಿದ್ದಾರೆ ಅಷ್ಟೆ.
ಇಲ್ಲ, ಒಂದೊಂದು
ಇನ್ನೆರಡು ಮನೆಗಳು ಸರ್, ಇನ್ನೆರಡು ಮನೆಗಳು.
ಒನ್ ಅವರ್ ಹಾಂ ಇನ್ನು ಮನೆಗೆ ಇನ್ನೂ ಹೇಳಿಲ್ಲ ಅವರು, ಯಾಕಂದ್ರೆ ಅವರಿಂದ ಹೋಗಿಲ್ಲ ಅಲ್ಲಿ. ಆಮೇಲೆ ಇಲ್ಲಿ ಇ ಡಿಯಲ್ಲಿ ಈ ಪೊಲೀಸ್ ಅಂತ ಇರಲ್ಲ, deputy director, director, assistant director ಅಂತ. ಸೊ ಇಲ್ಲಿ ಏನು ಟೀಮಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಬಂದಿದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಬಂದಿದ್ದಾರೆ ಮತ್ತು ಅವ್ರ ಟೀಮ್ ಬಂದಿದೆ.
ಯಾರು ಬಂದಿದ್ದಾರೆ ಸರ್?
ಯಾರು ಸರ್?
ಹೆಸರು?
ಹೆಸರು ಹೇಳಲ್ಲ, ಡೆಸಿಗ್ನೇಷನ್ ಇರ್ತಾರೆ. ಟೀಮ್ ಟೀಮ್ ಬಂದಿದೆ. ಏನೇನು ಸರ್ಚ್ ಇ ಡಿ ಆ್ಯಕ್ಟ್ ಒಳಗೆ ಏನಿದೆಯಲ್ಲ, P M L A act search
ಇವ್ರ ಮನೆ ರೇಡ್ ಮಾಡಿದ್ದು ಯಾಕೆ?
ಯಾಕೆ ಅಂದರೆ ಪಿ ಎಮ್ ಎಲ್ ಎ ಒಳಗೆ ಎಫ್ ಐ ಆರ್ ಹಾಕಿರ್ತಾರೆ. ಎಫ್ ಐ ಆರ್ ಅನ್ನಲ್ಲ ಇಲ್ಲಿ, ಇ ಸಿ ಆರ್ ಅಂತಾರೆ. ಎಫ್ ಐ ಆರ್ನ ಬೇರೆ ಪದ ಅದು. ಹೌದು, ಸರ್ಚ್ ಆ್ಯಂಡ್ ಸೀಸ್ ಎಲ್ಲ ಮಾಡಿದ್ದಾರೆ, ಕಂಪ್ಲೀಟ್ ಆಗಿದೆ ಅಷ್ಟೆ.
ಕೋಆಪ್ರೇಷನ್ ಕೊಟ್ಟಿದ್ದೀವಿ.
ಹ್ಞೂ
ಅದೇನು ಲೀಗಾಲಿಟಿ ಏನಿದೆಯೋ ಆ ಲೀಗಾಲಿಟಿ ಪ್ರಕಾರ ಅವರಿಗೆ ಉತ್ತರ ಕೊಡ್ತೇವೆ.
ಹ್ಞೂ ಏನು ನಿಮ್ಮ ತಮ್ಮವ್ರನ್ನ ವಶಕ್ಕೆ ಪಡೆದಿದ್ದಾರಾ ಅಥವಾ?
ಇನ್ನೂ ಇಲ್ಲ, bengaluru ಲ್ಲಿದ್ದಾರೆ.
ಹ್ಞೂ ಏನು ಸರ್, ಏನು ಯಾವ ಉದ್ದೇಶಕ್ಕೆ ಮಾಡಿರ್ಬೋದು?
ಉದ್ದೇಶ ಏನೂ ಇಲ್ಲ, ನಾರ್ಮಲ್ ಕೋರ್ಸಲ್ಲಿ ಮಾಡಿದ್ದಾರೆ.
ಹ್ಞೂ
ಅದಕ್ಕೇನು ಲೀಗಾಲಿಟಿ ಏನು ಉತ್ತರ ಕೊಡಬೇಕೋ ಅದು ನೋಟಿಸ್ ಕೊಟ್ಟ ಮೇಲೆ ಕೊಡ್ತೀವಿ.
ಹ್ಞೂ ನಿಮಗೆ ನೋಟಿಸ್ ಕೊಟ್ಟಿಲ್ಲ ಸರ್ ಇನ್ನು?
ಇನ್ನೂ ಇಲ್ಲ.
ಹ್ಞೂ
ಹ್ಞೂ
ಸುಮಾರು ಬೆಳಗ್ಗೆಯಿಂದ ಇಲ್ಲಿ ತನಕ ಏನೆಲ್ಲ ವ್ಯವಹಾರ?
ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದ್ವೋ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಅವೆಲ್ಲ ಲೀಗಲಾಗಿದೆ. ಆಮೇಲೆ I T R ಎಲ್ಲ ಕೇಳಿದ್ರು, ಇನ್ಕಮ್ ಟ್ಯಾಕ್ಸ್ದು ಅದೆಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಇನ್ನು ಫರ್ದರ್ ಏನು ಕೇಳಿದ್ರು ಲೀಗಲಲ್ಲಿ ಕೊಡ್ತೇವೆ.
ಒಟ್ಟು ನೋಟಿಸ್ ಕೊಟ್ಟಿಲ್ಲ ಸರ್?
ಇನ್ನೂ ಇಲ್ಲ, ಇಂಥ ದಿನ ಬರ್ರಿ ಅಂತ ಇನ್ನೂ ಹೇಳಿಲ್ಲ ನಮಗೆ.
ಹ್ಞೂ
ಹ್ಞೂ ಇಲ್ಲ, ಸಿಕ್ಕಿಮ್ಗೆ ಹೋಗಿದ್ರು, ಹೋಗಿ bengaluru ಇಗೆ ಬಂದಿದ್ದಾರೆ. ಈಗ ನಾರ್ಮಲ್ ನಮ್ಗೆ ಹೆಂಗೆ ಇದು ಕೋರ್ಸಲ್ಲಿ ಮಾಡ್ತಾಯಿದ್ದಾರೋ ಆ ಥರ ಮಾಡ್ತಾ ಇರ್ಬೋದು.
ಹ್ಞೂ
ನನಗೇನು ವಿಷಯ ಗೊತ್ತಿಲ್ಲ ಅಲ್ಲಿ ಇನ್ನು.
ಹ್ಞೂ
ಎಂಥದ್ದು ಏನಿಲ್ಲ, ಪ್ರಾಪರ್ಟಿ ಡಾಕ್ಯುಮೆಂಟ್ ತೊಗೊಂಡಿದ್ದಾರೆ, ಎಲ್ಲ ಜೆರಾಕ್ಸ್ ತೊಗೊಂಡಿದ್ದಾರೆ, ಕೆಲವು ಒರಿಜಿನಲ್ ತೊಗೊಂಡಿದ್ದಾರೆ, ಮತ್ತೇನೂ ಇಲ್ಲ.
ಹ್ಞೂ ಹ್ಞೂ ಸೂರಿ ಅಂತೀರೋ ಅ- ಅಲ್ಲಲ್ಲ.
ರಾಜಕಾರಣ ಅಂತ ಏನಿಲ್ಲ, ಅದೇನು ನಮಗೇನು ಐಡಿಯಾ ಇಲ್ಲ. ಸುಮ್ಮನೆ ನಾವೇನಂದ್ರೆ ಅದನ್ನು ಹೇಳೋದಕ್ಕೂ ರೆಡಿ ಇಲ್ಲ, ಐಡಿಯಾ ಇಲ್ಲ.
ಹ್ಞೂ
ಲೀಗಲಾಗಿ ಏನಿದೆಯೋ ಅದನ್ನು ನಾವು ಉತ್ತರ ಫೇಸ್ ಮಾಡೋದಕ್ಕೆ ರೆಡಿ ಇದ್ದೇವೆ, ಮಾಡ್ತೇವೆ.
ಹ್ಞೂ
ಅವ್ರು ಯಾವಾಗ ಕರೆದ್ರೂ ಹೋಗ್ತೇವೆ, ಅದೇನು ಉತ್ತರ ಹೇಳಬೇಕು ಉತ್ತರ ಹೇಳ್ತೇವೆ.
ಬರ್ತಾರೆ ಸರ್?
ಬರ್ತಾರೆ ಇವಾಗ, ಅವ್ರು ನೋಟಿಸ್ ಕೊಟ್ಟ ಮೇಲೆ ಬಂದೇ ಬರಬೇಕಲ್ಲ, ಬರ್ತಾರೆ.
ಹ್ಞೂ.
ಈಗ ನಾನು ಕನ್ಸರ್ನ್ ಆಫೀಸರಿಗೆ ಮಾತಾಡಿ ಬಂದೀನಿ. ಇವತ್ತೇ ನಾಗರಾಜ್ ಅವ್ರ ಮನೆಗೆ ಇನ್ವೆಸ್ಟಿಗೇಷನ್ ಆಗ್ತಾ ಮಾಡ್ತಾ ಇದ್ದಾರೆ. ವಿತಿನ್ ಒನ್ ಅವರ್ ಒಳಗೆ ಕಂಪ್ಲೀಟ್ ಮಾಡ್ತಾರೆ, ಅವರು ಮುಂದೆ ಹೋಗ್ತಾರೆ. ಒಂದು ಆ್ಯಕ್ಟಲ್ಲಿ ಅರೆಸ್ಟ್ ಡಿಸ್ಕ್ರಿಷನ್ ಪವರ್ ಇದೆ, ಸೆಕ್ಷನ್ ತ್ರೀಯಲ್ಲಿ ಸೆಕ್ಷನ್ ಡಿಸ್ಕ್ರಿಷನ್ ಪವರ್ ಇದೆ. ಸೊ ಹಾಗಾಗಿ ಹಂಗೆ ಅವ್ರು ಅರೆಸ್ಟ್ ಮಾಡಲೇಬೇಕನ್ನಂಗಿದೆ, ಅವರು ಎಫ್ ಐ ಆರ್ ಓಪನ್ ಮಾಡಬೇಕು. ಎಫ್ ಐ ಆರ್ ಓಪನ್ ಮಾಡಿ confidential F I R. So ಹಾಗಾಗಿ ಅದು ಆ ಥರ ಏನು ಬಂದಿಲ್ಲ ಅಂತ ಅಂದ್ಕೊಂಡು ನಾನು. ಸೊ ನಾನು ಇನ್ಫಾರ್ಮೇಷನ್ ಕೇಳ್ತಾ ಹೋಗ್ತಾರೆ, ಮುಂದೆ ಅದು ಕಾನೂನು ಏನು ಹೋಗುತ್ತೋ ಅದು ಹೋಗುತ್ತೆ. ಸೊ ಈಗೇನು ಇನ್ವೆಸ್ಟಿಗೇಷನ್ ಈ ಮನೆಗೆ ಏನು ಮಾಡ್ತಾಯಿದ್ದಾರೆ, within hour complete, one hour complete ಆಗಿದೆ.
ವಿಚಾರಣೆ ಮುಕ್ತಾಯ ಆಗಿದೆಯಾ ಕೆ ಸಿ ನಾಗರಾಜ್ ಅವರು?
ಮು ವಿಚಾರಣೆ ಆಗಿದೆ, ಮುಕ್ತಾಯ ಇದೆ. They will finish fini procedure finish ಮಾಡ್ತಿದ್ದಾರೆ ಅಷ್ಟೆ.
ಇಲ್ಲ, ಒಂದೊಂದು
ಇನ್ನೆರಡು ಮನೆಗಳು ಸರ್.
ಒನ್ ಅವರ್ ಹಾಂ ಇನ್ನು ಮನೆಗೆ ಇನ್ನೂ ಹೇಳಿಲ್ಲ ಅವರು, ಯಾಕಂದ್ರೆ ಅವರಿಂದ ಹೋಗಿಲ್ಲ ಅಲ್ಲಿ.
ಇನ್ನೆರಡು ಮನೆಗಳದು.
ಆಮೇಲೆ ಇಲ್ಲಿ ಇ ಡಿಯಲ್ಲಿ ಈ ಪೊಲೀಸ್ ಅಂತ ಇರಲ್ಲ, deputy director, director, assistant director ಅಂತ. ಸೊ ಇಲ್ಲಿ ಏನು ಟೀಮಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಬಂದಿದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಬಂದಿದ್ದಾರೆ ಮತ್ತು ಅವ್ರ ಟೀಮ್ ಬಂದಿದೆ.
ಯಾರು ಬಂದಿದ್ದಾರೆ ಸರ್?
ಯಾರು ಸರ್?
ಹೆಸರು?
ಹೆಸರು ಹೇಳಲ್ಲ, ಡೆಸಿಗ್ನೇಷನ್ ಇರ್ತಾರೆ. ಟೀಮ್ ಟೀಮ್ ಬಂದಿದೆ. ಏನೇನು ಸರ್ಚ್ ಇ ಡಿ ಆ್ಯಕ್ಟ್ ಒಳಗೆ ಏನಿದೆಯಲ್ಲ, P M L A act search
ಇವ್ರ ಮನೆ ರೇಡ್ ಮಾಡಿದ್ದು ಯಾಕೆ?
ಯಾಕೆ ಅಂದರೆ ಪಿ ಎಮ್ ಎಲ್ ಎ ಒಳಗೆ ಎಫ್ ಐ ಆರ್ ಹಾಕಿರ್ತಾರೆ. ಎಫ್ ಐ ಆರ್ ಅನ್ನಲ್ಲ ಇಲ್ಲಿ, ಇ ಸಿ ಆರ್ ಅಂತಾರೆ. ಎಫ್ ಐ ಆರ್ನ ಬೇರೆ ಪದ ಅದು. ಹೌದು, ಸರ್ಚ್ ಆ್ಯಂಡ್ ಸೀಸ್ ಎಲ್ಲ ಮಾಡಿದ್ದಾರೆ, ಕಂಪ್ಲೀಟ್ ಆಗಿದೆ ಅಷ್ಟೆ.